ಮದ್ದೂರಿನಲ್ಲಿ ಅದ್ದೂರಿಯಾಗಿ ಶೋಭಾಯಾತ್ರೆ ಈಗ ಯಶಸ್ವಿಯಾಗಿರುವಂಥದ್ದು. ಈಗಾಗಲೇ ಏನು 25ಕ್ಕೂ ಹೆಚ್ಚು ಗಣಪತಿಗಳನ್ನು ಮದ್ದೂರಿನ ಶಿಂಷಾ ಒಂದು ನದಿಯಲ್ಲಿ ಈಗ ವಿಸರ್ಜನೆ ಮಾಡಲಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ಏನೆಲ್ಲ ಕಾರ್ಯಕ್ರಮಗಳಾಯಿತು, ಕಾರ್ಯಕ್ರಮ ಯಶಸ್ವಿಯಾಗಿರುವಂಥದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಾಬು ಅವರಿದ್ದಾರೆ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಇವತ್ತು ಅದ್ದೂರಿ ಶೋಭಾಯಾತ್ರೆ ಯಶಸ್ವಿಯಾಗಿರುವಂಥದ್ದು, ಈಗಾಗಲೇ ಶಿಂಷಾ ನದಿಯಲ್ಲಿ ನೀವು ಕೂಡ ನೋಡ್ತಾ ಇದ್ರಿ, 25ಕ್ಕೂ ಹೆಚ್ಚು ganesha ವಿಸರ್ಜನೆ ಕೂಡ ಆಯಿತು. ಏನು ಹೇಳಲಿಕ್ಕೆ ಬಯಸ್ತೀರಿ ಕಾರ್ಯಕ್ರಮ ಯಶಸ್ವಿಯಾಗಿರುವಂಥದ್ದು?
ಖಂಡಿತವಾಗಿಯೂ ತುಂಬ ಖುಷಿ ಆಗ್ತಾ ಇದೆ, ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತೇಳಿ. ಒಟ್ಟು 28ಕ್ಕೂ ಹೆಚ್ಚಿದ್ವು, 2ರಿಂದ 3 ಬೇರೆ ಕಡೆ ಹೋಯಿತು. ಯಾಕೆ ಅಂದರೆ ಅದು ಅಲ್ಲಿ ಆ ಊರಿನಲ್ಲಿ ಸ್ಥಳೀಯವಾಗಿ ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀವಿ, ನಾವು ಅಲ್ಲಿಗೆ ತೊಗೊಂಡೋಗ್ತೀವಿ ಅಂತ ಹೇಳಿದ್ರು. ಇನ್ನು 25ಕ್ಕೂ ಹೆಚ್ಚು ಇಲ್ಲಿ ಶಿಂಷಾವಳಿಯಲ್ಲಿ ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾಯಿದ್ದೀವಿ. ಮತ್ತು ಇವತ್ತಿನ ಬಂದಂಥ 50,000ಕ್ಕೂ ಹೆಚ್ಚು ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತಿನ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ಮೊದಲು ಧನ್ಯವಾದ ತಿಳಿಸ್ತೇನೆ. ಇನ್ನು ಮುಂದೆ ಯಾವುದೇ ಈ ಥರ ಕೃತ್ಯ ಆದರೂ ಇದಕ್ಕಿಂತ ತಕ್ಕ ದಿಟ್ಟ ಉತ್ತರ ಕೊಡ್ತೀವಿ. ದಯಮಾಡಿ ಇನ್ನು ಯಾವುದೇ ಈ ಕೃತ್ಯಕ್ಕೆ ಬರಬಾರ್ದು ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ, ಆಗ್ರಹಿಸ್ತೀನಿ.
ಓಕೆ, ಅಂದರೆ ಕಾರ್ಯಕ್ರಮಕ್ಕೆ ಇವತ್ತು ಯತ್ನಾಳು ಬರಬೇಕಾಗಿತ್ತು, ಅದೇ ಕಾರಣಾಂತರಗಳಿಗೆ ಬಂದಿಲ್ಲ ಅನ್ನುವಂಥ ಮಾಹಿತಿ. ಯಾವತ್ತು ಬರ್ತಾರೆ, ಯಾವಾಗ ಬರ್ತಾರೆ, ಭೇಟಿ ನೀಡ್ತಾರೆ ಮದ್ದೂರಿಗೆ ಅನ್ನುವಂಥದ್ದು?
ಯತ್ನಾಳ್ ಅವರು ನಾಳೆ ಪ್ರೋಗ್ರಾಮ್ ಲಿಸ್ಟ್ ಕೊಟ್ಟಿದ್ದಾರೆ. ನಾಳೆ ಸಂಜೆ ಮೋಸ್ಟ್ಲಿ 4ರಿಂದ 4:30 ಸಮಯಕ್ಕೆ ಬರ್ತಾ ಇದ್ದಾರೆ ಮದ್ದೂರಿಗೆ. ಇವತ್ತು ಯಾವುದೋ ಕಾರ್ಯಕ್ರಮ ನಿಮಿತ್ತ ಅವ್ರದ್ದು ಇದಾಗಿದೆ, ಕ್ಯಾನ್ಸಲ್ ಆಗಿದೆ. ನಾಳೆ ಬರ್ತಾರೆ ಖಂಡಿತ.
ಓಕೆ, ಕಳೆದ 2 ದಿನಗಳ ಹಿಂದೆ ಇದೇ ಒಂದು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಂತಹ ಕಿಡಿಗೇಡಿಗಳು ಮಾಡಿದಂತಹ ಕೃತ್ಯಕ್ಕೆ ಮದ್ದೂರು ಇವತ್ತು ತಕ್ಕ ಉತ್ತರವನ್ನು ಕೊಟ್ಟಿದೆ ಅಂತೇಳಿ ಹೇಳ್ತೀರಾ?
ಖಂಡಿತವಾಗಿಯೂ ಸತ್ಯ ನಿಮ್ಮ ಮಾತು. ತಕ್ಕ ಉತ್ತರ ಏನೋ ಒಂದು ಥರ ನಾವು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ ಅನ್ನೋದನ್ನು ನೇರವಾಗಿ ಈ ಸಿದ್ದರಾಮಯ್ಯನ ಸಾಬರು ಸರ್ಕಾರಕ್ಕೆ ದಿಟ್ಟ ಉತ್ತರ ಕೊಟ್ಟಿದ್ದಾರೆ ನಮ್ಮ ಹಿಂದೂ ಬಾಂಧವರು.
ಓಕೆ, ಈ ನೀವು ನೋಡಿದ ಹಾಗೆ ಇತಿಹಾಸದಲ್ಲಿ ಮದ್ದೂರಿನಲ್ಲಿ ಇಷ್ಟು ಅದ್ಧೂರಿಯಾಗಿ ಗಣೇಶೋತ್ಸವ ವಿಸರ್ಜನೆ ಕಾರ್ಯಕ್ರಮ, ಶೋಭಾಯಾತ್ರೆ ನಡೆದಿತ್ತಾ ನಿಮಗೆ ಗೊತ್ತಿರೋ ಹಾಗೆ?
ನೋಡಿ, ನನಗೆ ಇವತ್ತಿನ 52 ವರ್ಷ, ನನಗೆ 52 ವರ್ಷದ ವಯಸ್ಸಿನಲ್ಲಿ ನಾನು ಈ ಥರ ಶೋಭಾಯಾತ್ರೆಯಾಗಿ ಈ ಥರ ಒಂದು ಅದ್ಧೂರಿ ಗಣೇಶೋತ್ಸವವನ್ನು ನಾನು ನನ್ನ ಜನ್ಮದಲ್ಲಿ ನೋಡಿಲ್ಲ. ಬೇರೆ ಕಡೆ ಕೇಳ್ತಿದ್ವಿ, ಅಲ್ಲಷ್ಟಾಯಿತು ಇಲ್ಲಷ್ಟಾಯಿತು ಅಂತ. ನಮ್ಮ ಮದ್ದೂರಿನಲ್ಲಿ ನಾವೇ ಕಣ್ತುಂಬಿಕೊಂಡು ಇವತ್ತು ಅದ್ಧೂರಿ ಗಣೇಶನ ಉತ್ಸವ ಮಾಡಿದ್ವಿ. ಇನ್ನು ಮುಂದಕ್ಕೂ ಇದೇ ಥರ ನಾವು ನೆಕ್ಸ್ಟು ಒಂದು ಹಿಂದೂ ಮಹಾಸಭಾ ಗಣಪತಿ ಅಂತ ಹೇಳಿ ನಮ್ಮ ಇಡೀ ಮದ್ದೂರಿನಿಂದ ಎಲ್ಲೆಲ್ಲಿ ಗಣೇಶನ ಉತ್ಸವ ಕುಣಿಸ್ದೆ, ಇನ್ನು ನೆಕ್ಸ್ಟ್ ಮುಂದಿನ ಇದರಲ್ಲಿ 100ಕ್ಕೂ ಹೆಚ್ಚು ಅಧಿಕವಾಗಿ ಗಣೇಶೋತ್ಸವ ಮಾಡಿ ನಾವು ವಿಸರ್ಜನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ನಮ್ಮ ಹಿಂದೂ ಬಾಂಧವರಲ್ಲಿ ಕೇಳ್ಕೊತಾ ಇದ್ದೀನಿ.
ಎಸ್, ಓಕೆ, ಇದಿಷ್ಟು ಬಾಬು ಅವರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.